ಹಾ, ಇಲ್ಲಿ ನಮ್ಮಲ್ಲಿ ಒಬ್ಬ ನೋಡಿ ಹೆಂಗ್ ಮಾಡ್ತಾರೆ, ಬರೀ ಚಂತರ ಫೋಟೋನೇ ಫೋಟೋ.
ಇರ್ಲಿ ಬೀರೋಣ್ಣ, ಇವತ್ತಿನ ದಿವಸ ನನ್ನಪ್ಪ ಗುರು ಬೀರದೇವರ ಜಾತ್ರೆ ಬಹಳ ಭಕ್ತಿದಿಂದ ಮಾಡಿ.
ಏ ಒಳ್ಳೆ ಹಸರು ನಡೆದ ಜಾತ್ರಿ, ಜಾತ್ರೆಯಾಗ ಹಾಡ್ಕಿ ಒಳ್ಳೆ ತಿಂಡಿಲಿ ನಡೆದಾವ.
ಯಾಕತ್ತ ಕೇರ್ ಹಾಡಿಕೆನೂ ಬಹಳ ಚಂದ ನಡ್ದಾವ.
ಏ ಕಂಡಪಟ್ಟಿ ರಂಗೇರಿ ಅವ ಹಾಡ್ಕಿ.
ಯಾಕತ್ತ ಕೇರ್ ನನಗೊಂದು ಏನು ಖುಷಿ ಆಗ್ಲಕತ್ತೈತಿ ಅಂತ ಕೇಳಿದ್ರೆ ಬೀರೋಣ್ಣ,
ಏನ್ ಆಲಾಗತ್ತದ್ರಿ ಸರ?
ಇಂಥ ಅಡವಿ ವಸ್ತಿ ಇದ್ರು ಇಂಥ ಬಿಸಿಲಿದ್ರು ಕೂಡ ಆ ನನ್ನಪ್ಪ ಬೀರದೇವ್ರ ಮೇಲೆ ಭಕ್ತಿ ಇಟ್ಟಿ ಡೊಳ್ಳಿನ ಪದ ಕೇಳಕ್ ಬಂದಾರಲ್ಲ, ಇದು ಬಹಳ ಹೆಚ್ಚಿಂದ ಐತಿ ಬೀರೋಣ್ಣ.
ಹೌದು, ಯಾರು ಬಂದಾರತ್ರಿ ಭಕ್ತಿ ಇಟ್ಟು ಕೇಳಾಕ?
ಎಲ್ಲಾರು ಬಂದಾರ ಮಗನ, ಅದ್ರಾಗ ನಮ್ಮ ಅವ್ವನ ಬಳಗದವ್ರು ಬಂದಾರಲ್ಲ, ಇದು ಬಹಳ ಖುಷಿ ಆಗ್ಲಕತ್ತೈತಿ ನನಗ.
ಸರ ನಿಮ್ಮ ಅವ್ವನ ಬಳಗದವ್ರು ಬರ್ಬೇಕಂತೇಳಿ ಬಂದಿಲ್ರಿ ಗುರುಜಿ ಅವ್ರ.
ಯಾಕೋ ಮತ್ತಾಕೋ
ಈ ಯಾಳೆಗೆಲ್ಲ ಧಾರಾವಾಹಿ ಬಂದಿರ್ತಾವಂತೇಳಿ ಬಂದಾರ ಅವ್ರು. ಬೇಕಾದ್ರೆ ಕೇಳ್ರಿ.
ಹೆಂಗತಿ ಹಂಗೇನಿಲ್ಲ ಬೀರೋಣ್ಣ.
ಹಾ, ಈ ಕಡೆ
ಯಾಕತ್ತ ಕೇರ್ ನನ್ನಪ್ಪ ಬೀರ ದೇವ್ರ ಮ್ಯಾಲ ಒಂದು ಭಕ್ತಿ ಇಟ್ಟ ಬಾವಿಟ್ಟ ಸತ್ಯ ಸಿದ್ಧರ ಒಂದು ಪೌಳಿ ಒಳಗೆ ಕೂತು ಶಿವಣ ಬಸವಣ್ಣ ಕೇಳ್ಬೇಕನ್ನುವಂತ ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ಇಲ್ಲಿ ಬಂದಾರ ಬೀರೋಣ್ಣ.
ಹಾ ಹೌದು.
ಇವತ್ತು ಹೊತ್ತು ಮುಳುಗುತ್ತಾನ ಅವರ ಮನ ತೃಪ್ತಿ ಆಗುವಂಗ
ಹಾ, ಅವ್ರ ಮನ ತೃಪ್ತಿ ಆಗುವಂಗ ನಾವು ಮತ್ತು
ಪುಂಡ್ಲಿಕ್ಕನ್ನ ಕಾರ್ಯಕ್ರಮ ಕೊಡ್ಬೇಕಾಗೈತಿ ಬೀರೋಣ್ಣ.
ಹೌದು.
ಅದಕ್ಕಿರ್ಲಿ, ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ ಬೀರೋಣ್ಣ.
ಹಾ, ಏನ್ ಹೇಳ್ಯಾರಿ ಸರ್ ಮಾತ್ಮರ ಮಾತಾ?
ರಸಿಕ ನಾಡಿದವನ ಮಾತು ಶಶಿವದರ್ಶಿ ಬಂದಂತೆ,
ಹೌದು ಹೌದು, ರಸಿಕ ನಾಡಿದವನ ಮಾತು ಶಶಿ ಉದಯಿಸಿ ಬಂದಂತೆ.
ರಸಿಕ ನಿಲ್ಲದವನ ಮಾತು ಕಿವಿಯೊಳಗೆ ಕುರ್ದಶ ಬಿಡದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಸರ್ ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ?
ಯಾವುದೇ ಮಾತು ಮಾತಾಡಿದ್ರು ಕೂಡ ಒಂದು ಮಾತು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದಪ್ಪ ಹೌದು,
ಮಾತಾಡಿರ್ತಕ್ಕಂಥ ಮಾತ ಜನರ ತಲೆಯೊಳಗೆ ಹೋಗಿರ್ಬೇಕು, ಹೌದೌದು ಅನ್ಬೇಕು.
ಹೌದಪ್ಪ ಹೌದು. ಮಾತಾಡ್ತಕ್ಕಂಥ ಮಾತ ಬರುವ ವರ್ಷ ತನ ಜನರ ತಲೆ ಗಿರ್ರ ಅನ್ಬೇಕು.
ಮಾತಾಡಿರ್ತಕ್ಕಂಥ ಮಾತು ಹೆಂಗಾಗಿರ್ಬೇಕಂತ ಕೇಳ, ಮಗ್ಗಲಿಕ್ಕಿನ ಮ್ಯಾಳಿಗೆ ಯಾರಿಗೆ ಚುಚ್ಚಿ ಮಾತಾಡಿರ್ಬಾರ್ದು ಬೀರೋಣ್ಣ.
ಹೌದಪ್ಪ ಹೌದು, ಚೊಚ್ಚಿ ಮಾತಾಡಿರ್ಬಾರ್ದು, ಮೇಲಾಗಿ ಟಿಂಗಲ್ ಮಾಡಬಾರ್ದು.
ವಿಷಯ ಬೇಕಾದಟ್ಟು ಬಳಸ್ರಿ ನೀವು.
ಏ ಕಂಡಾಬಟ್ಟಿ ಬಳಸಿರ್ಲಿ.
ಯಾಕಂತ ಕೇಳಿ ನಿಮ್ಮ ಕಲೆ ತೋರಿಸ್ರಿ ಕರೆ, ಮತ್ತೊಬ್ಬರಿಗೆ ನೋವಾಗುವಂಗ ಯಾವುದೇ ಮಾತುಗಳನ್ನ ಮಾತಾಡಬಾರ್ದು ಬೀರೋಣ್ಣ.
ಹೌದಪ್ಪ ಹೌದು. ಈಗ ಯಾರು ಮಾತಾಡಾರತ್ತೀರಿ ಹಂಗ?
ಯಾಕಂತ ಕೇಳಿ ಇದು ಕಲಾವಿದರ ಲಕ್ಷಣ. ಇಬ್ಬರಿಗೆ ಹೇಳಕತ್ತದ ಮಗನ, ಅವ್ರಿಗೊಬ್ಬರಿಗೆ ಹೇಳಕತ್ತಿಲ್ಲ ನಾ ಇದು.
ಹಾ ಹಾ, ಇಬ್ಬರಿಗೆ ಅಣ್ಣ ತಂಗಿಗೆ ಇಬ್ಬರಿಗೆ ಹೇಳ್ರಿ.
ಯಾಕಂತ ಕೇಳಿ ಇದು ಕಲಾವಿದರ ಲಕ್ಷಣ ಅಲ್ಲ, ಇದು ನನ್ನ ಅನಿಸಿಕೆ. ಮತ್ತ
ಹಾ, ನಾ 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 ಅನ್ನೋದು ಎಂದ ಬಂದ ನೋಡಿ ನಿಮ್ಮಲ್ಲಿ ಬಂದ
ನಿಮ್ಮ ತಲೆ ಮ್ಯಾಗ ಒಬ್ಬ ಬೇಕಾದಂತ ಶಾಣೆ ಇದ್ರು ಒಬ್ಬ ತಲೆ ಮ್ಯಾಗ ಕೈ ಇಡೋ ಇರ್ತಾನೆ, ಇದು ಮೊದಲು ತಲೆಯಾಗಿರ್ಬೇಕು.
ಇಲ್ಲ. ಹಿಂದಕ್ಕೊಬ್ಬ ಡೊಳ್ಳಿನ ಹಾಡಿಕೆ ನಾನಾ ಹತ್ತಿದ, ತಾವನ ಹೆಸರು ಹೇಳಲ್ಲ. ಹಾ, ಹಳ್ಯಾಗ ಬತ್ತಿದ ಈಗ ಬರ್ಲಾಕತ್ತ ನಾನಾ ಅಂತೇಳಿ ಅವಂದು ಹೆಸರು ಹೇಳಲ್ಲ, ಇವಂದು ಹೆಸರು ಹೇಳಲ್ಲ.
ಇರ್ಲಿ ಬೀರು ಅಣ್ಣ, ನಮ್ಮ ಕಮಿಟಿ ಅಣ್ಣಗಳ ಪ್ರಕಾರ ಹೇಳದ ಪ್ರಕಾರ ಒಂದು ವಿಷಯ ಇಟ್ಟರೆ ನೀನು ಆತ್ಮೀಯ ಬಂಧುಗಳು ಎಲ್ಲಾರು ಕೇಳಿರಿ.
ಹೌದು. ಹಾ, ಏನ್ ವಿಷಯ ಇಟ್ರಿಪ್ಪ ನಮ್ಮ ಪುಂಡ್ಲಿಕ್ ಅಣ್ಣಾಜಿ ಅವರು?
ಧರ್ಮ ಮತ್ತು ಕರ್ಮ.
ಹಾ, ಗಡಬಡಿಗೆ ಬಿದ್ದು ಪುಂಡ್ಲಿಕ್ ಅಣ್ಣ ಇನ್ನು ಧರ್ಮ ಹಿಡ್ಕೊಂಡ್ರ ಅಂದ್ರೆ ಕೆಲಸ ಕುಡುದಿಲ್ಲ ಬಾ ಅಂತ ಹೇಳಿ ಅಗದಿ ಧರ್ಮ ಹಿಡ್ಕೊಂಡು ಕರ್ಮ ಬಿಟ್ಟ ನಮಗ.
ಇರ್ಲಿ ಬೀರೋಣ್ಣ, ಧರ್ಮ ಹಿಡ್ಕೊಂಡು ಕರ್ಮ ಬಿಟ್ರು ಬಿಡಲಕ್ಕ ಮಗನ ಮಾಡಿದ್ರು ಕೂಡ ಬಂಗಾರ ಕಡ್ಡಿ ಆತದ ಒಂದು ಸಲ ನೀ ತಲೆಯಾಗಿರ್ಲಿ.
ಹೌದಪ್ಪ ಹೌದು. ಮಡ್ಯಾಗ ಬಂಗಾರ ಕಡ್ಡಿ ಮಾಡೋದಂತ ಹ್ಯಾಂಗ್ ಮಾಡೋರದ್ರಿ ಬಂಗಾರ ಕಡ್ಡಿ ಮಡ್ಯಾಗ?
ಹೆಂಗತ್ ಮಗನ, ಅದೇ ಎರಿ ಹೊಲಕ್ಕೆ ಒಯ್ದು ದ್ರಾಕ್ಷಿ ಹೆಚ್ಚು ನೋಡು, ಅದೇ ಮಡ್ಡಿ ನೆಲಕ್ಕೆ ಒಯ್ದು ದ್ರಾಕ್ಷಿ ಹೆಚ್ಚು ನೋಡೋನು.
ಏ, ಮಡ್ಯಾಗೆ ಶುಗರ್ ಹೆಚ್ಚಿಗೆ ಬರೋದ ದ್ರಾಕ್ಷಿಗೆ.
ಅದಕ್ಕೆ ಹೇಳೋದು ಮಡ್ಡಿದ್ರು ಏನು ಅಂಜುದಿಲ್ಲ ಬೀರೋಣ್ಣ.
ಹೌದು.
ಯಾಕತ್ತ ಕೇಳಿ ಕಮಿಟಿ ಅವ್ರು ಇಟ್ಟಾರಪ್ಪ ಅಂತಂದ್ರೆ ಅದು ಬೆಳೆಸ್ಬೇಕಾಗೈತಿ ಇವತ್ತ.
ಏ, ಬೆಳೆಸ್ಬೇಕಲ್ಲ.
ಬರೇ ಹಿಡ್ಕೊಂಡು ಬಿಡೋದಲ್ಲ ಪುಣ್ಲಿಕ್ಕಣ್ಣ, ಅದಕ್ಕೊಂದು ಪ್ಯಾವಟಿನಿಗೆ ಹಾಕ್ಬೇಕಲ್ಲ.
ಏ, ಹಾಕ್ಬೇಕಲ್ಲ, ಪಾಯ ತುಸೋರಿ ಹಾಕ್ಬೇಕಾಗಿತ್ತು. ಕಡಿಗೆ ಕರ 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 ಎರಡು ಸನಿಕಿ ಕೆದರೇ ಕುಂದಿರ್ಬೇಕಾಗಿತ್ತು. ಸುಮ್ಮ ಬರಾನ ಅದಿಟ್ಟು. ಏ, ಧರ್ಮ ಇರ್ಲಿ ನಮಗಂದ್ರ ಐತೇನು?
ಇರ್ಲಿ, ಧರ್ಮ ಹಿಡ್ಕೊಂಡ್ರಿ ಕರೆ ಒಂದು ಮಾತು ಹೇಳ್ತೀನಿ ನಿಮಗ.
ಹಾ.
ಯಾವುದೇ ಧರ್ಮದ ಕೆಲಸ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಮೊದಲು ಕರ್ಮ ಮಾಡೇಬೇಕು.
ಏ, ಮಾಡ್ಬೇಕಲ್ಲ, ಹಂಗ್ಯಂಗ.
ಇವತ್ತು ಧರ್ಮ ರಕ್ಷಣೆ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಕರ್ಮ ಮಾಡೇಬೇಕು. ಶ್ರೀಕೃಷ್ಣ ಪರಮಾತ್ಮ ಯಾಕತ್ಕರ್ ಭಗವದ್ಗೀತೆ ಒಳಗೆ ಹೇಳ್ಯಾರ ಒಂದು ಮಾತ,
ಹಾ, ಏನ್ ಹೇಳ್ಯಾರಿಪ್ಪ? ಯದಾ ಯದಾ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾಕತ್ಕರ್ ಎಂದ ಜಗತ್ತಿನೊಳಗ ಅನ್ಯಾಯ ಅನೀತಿ ಧರ್ಮ ಹೆಚ್ಚಾಕೈತ್ ನೋಡು, ಅಧರ್ಮ ಹೆಚ್ಚಾಕೈತ್ ನೋಡು, ಅವಾಗ ಹುಟ್ಟಿ ಬಂದು ಅದನ್ನ ಎಲ್ಲನೂ ಒಂದು ಮರ್ದನ ಮಾಡ್ತೀನಿ, ಸರ್ವನಾಶ ಮಾಡ್ತೀನಿ ಅಂತ ಹೇಳ್ದ.
ಹೌದು. ಹೌದು, ಶ್ರೀಕೃಷ್ಣ ಪರಮಾತ್ಮ.
ಶ್ರೀಕೃಷ್ಣ ಪರಮಾತ್ಮ ಹೇಳ್ದ ಯಾಕತ್ಕರ್ ಧರ್ಮ ರಕ್ಷಣೆ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಅಲ್ಲಿ ಕರ್ಮ ಮಾಡಬೇಕು.
ಏ, ಮಾಡ್ಬೇಕಲ್ಲ.
ಕರ್ಮ ಮಾಡ್ಲಾರ್ದೆ ಧರ್ಮ ರಕ್ಷಣೆ ಹೆಂಗ ಮಾಡವ್ರ ನೀವು?
ಹೆಂಗ್ ಮಾಡೋರು?
ಬೇಕಾದಂತದಿದ್ರು ಕೂಡ ಕರ್ಮ ಮಾಡ್ಬೇಕು.
ಹೌದು.
ಯಾಕಂತ ಕೇಳ ಯಾರು? ಶ್ರೀರಾಮಚಂದ್ರ.
ಹೌದಪ್ಪ ಹೌದು, ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ 14 ವರ್ಷ ವಯಸ್ಸಿತ್ತು. ಅವ ದಶರಥ ಮಹಾರಾಜನಂತೆ ಕಿನ್ನ ಬೆಳೆಯುವಂತ ಕೂಸಿದ್ದ. ವಿಶ್ವಾಮಿತ್ರ ಬಂದ್ರ ಅವನ ಅಂತ್ಯಾಕ.
ಹಾ, ವಿಶ್ವಾಮಿತ್ರ ಗುರುಗಳು ಬಂದ್ರು.
ಗುರುಗಳು ಬಂದ್ ಹೇಳ್ತಾರ, ದಶರಥ ರಾಜ ನೀನು ಮಕ್ಕಳು ಯಾಕಂತ ಕೇಳ ನಾನು ಹಂತ್ಯ ಕಳಿಸ್ಬೇಕು, ತಾಟಕ್ಕೆ ಅನ್ನುವಂತ ರಾಕ್ಷಸ ಕಾಟ ಕೊಡ್ಲಕತ್ತಾನ.
ಹೌದಾ?
ಆ ಕಾಟ ಕೊಡುವಂತ ರಾಕ್ಷಸನ ಮರ್ದನ ಆಗ್ಬೇಕಾದ್ರ ನಿನ್ನ ಮಕ್ಕಳದಿಂದ ಮರ್ದನ ಆಕೈತಿ, ಉಳ್ಕಿದ್ ಯಾರ ಕೈಲೇನು ಆಗಲ್ಲ ಅಂತ ಹೇಳ್ದ ವಿಶ್ವಾಮಿತ್ರ.
ಹೌದಪ್ಪ ಹೌದು.
ಅವಾಗ ಹೇಳ್ದ ಕಾಲಕ್ಕೆ ಹೇಳ್ತಾನ ದಶರಥ ಮಹಾರಾಜ, ಆ ಸಣ್ಣ ವಯಸ್ಸಿನ ಕೂಸುಗಳಿಗೆ ಒಯ್ಯೋದು ಬೇಡ, ನಾನೇ ಬರ್ತೀನಿ, ನನಗೆ ಕರ್ಕೊಂಡು ಹೋಗಂದ ಕಾಲಕ್ಕೆ ನಿನ್ನ ಕೈಲಿ ಆಗಂಗಿಲ್ಲ ಅಂತ ಹೇಳ್ದ ಅವ.
ಹಾ. ಹೌದಪ್ಪ ಹೌದು.
ನಿನ್ನ ಮಕ್ಕಳಿಗೆ ಕಳಿಸ್ಬೇಕಂದ ಕಾಲಕ್ಕ ಅವಾಗ ದಶರಥ ಮಹಾರಾಜಗೆ ಮುಗುಲ್ ಹರಿದ ಮೈ ಮ್ಯಾಗ ಬುದ್ಧ ಬಿದ್ದಂಗಾಯ್ತು.
ಹೌದಾ?
ಯಾಕಂತ 14 ವರ್ಷ ವಯಸ್ಸಿತ್ತು ಶ್ರೀರಾಮಚಂದ್ರಂದ ಬರೀ ಅವಾಗ.
ಹೌದು.
ಅವಾಗ ಇರ್ಲಕ್ಕಂತೇಳಿ ಆ ವಶಿಷ್ಠ ಮಹರ್ಷಿಗಳ ಮಾತು ಕೇಳಿ ವನವ ಎಲ್ಲಿ ಕಳ್ಸದ? ವಿಶ್ವಾಮಿತ್ರ ಜೋಡಿ ಕಳ್ಸದ. ಮುಂದೆ ತಾಟಕಿಯ ಸಂಹಾರ ಮಾಡಿ ಅಲ್ಲಿ ಏನ್ ಮಾಡ್ದ ಕೇಳಿ ಶ್ರೀರಾಮಚಂದ್ರ ಸಣ್ಣ ಇದ್ರು ಕೂಡ ಧರ್ಮ ರಕ್ಷಣೆ ಮಾಡ್ದ ಅಲ್ಲಿ.
ಹೌದಾ? ಹೌದಾ?
ಹೌದಪ್ಪ, ಹೌದು.
ಅಲ್ಲಿ ಸಂಹಾರ ಮಾಡೋದೇನು ಕರ್ಮತ್ಯವೋ ಧರ್ಮತ್ಯವೋ?
ಏನತ್ರಿ ಪುಂಡ್ಲಿಕ ಅಣ್ಣಾಜಿ, ಹೇಳ್ರಿ ಮುಂದಿನ ಸಂಧಿಗೆ.
ಯಾಕತ್ತ ಕೇಳ್ರಿ, ನೀವು ಬೇಕಾದ ಧರ್ಮ ಮಾಡ್ಬೇಕಾದ್ರೆ ಮೊದಲು ಕರ್ಮ ಮಾಡ್ದಕ್ರೆ ಧರ್ಮ ರಕ್ಷಣೆ ಆಕೈತಿ, ಅಟೋತನ ಆಗಂಗಿಲ್ಲ.
ಹೌದು, ದಶರಥ ಮಹಾರಾಜ್ರಿ ಮೊದಲು ಮಕ್ಕಳಿದ್ದಿತ್ತಲ್ಲ.
ಆ ದಶರಥ ಮಹಾರಾಜಗೆ ಮೂರು ಮಂದಿ ಹೆಂಡ್ರು.
ಹೌದು.
ಕೈಕಾದೇವಿ, ಕೌಶಲ್ಯಾದೇವಿ, ಸುಮಿತ್ರಾದೇವಿ, ಮೂರು ಮಂದಿ ಹೆಂಡ್ರಿದ್ರ ಕರೆ ಮಕ್ಕಳಿದ್ದಿತ್ತಲ್ಲ. ಮಕ್ಕಳೆಲ್ಲಾರ ಮಟ್ಟಕ್ಕ ಹೋಗಿ ಶೃಂಗಿ ಋಷಿ ಅಂತ ಕೇಳ್ತಾನ ದಶರಥ ಮಹಾರಾಜ.